ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಓಂ ಶಾಂತಿ ಶಾಂತಿ ಶಾಂತಿ. ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ, ಇವತ್ತಿನ ದಿವಸ ನಾವು ಒಂದು ನವೋದಯಕ್ಕೆ ಸಂಬಂಧಿಸಿರ್ತಕ್ಕಂಥ ಒಂದು ಮೆಂಟಲ್ ಎಬಿಲಿಟಿಯ ಒಂದು ಅಧ್ಯಾಯದೊಳಗೆ ನಾವು ಯಾವ ಅಧ್ಯಾಯವನ್ನು ಪ್ರಾರಂಭ ಮಾಡ್ತಾ ಇದೀವಪ್ಪ ಅಂತಂದ್ರೆ ಭಾಗ 2, ಹೌದಾ? ಅದು ಹುದುಗಿದ ಚಿತ್ರ, ಹೌದಾ? ಮ್ಯಾಚಿಂಗ್ ಫಿಗರ್ಸ್ ಅಂತೇಳಿ ನಾವು ಕರಿತೀವಿ ಅಥವಾ ಫಿಗರ್ ಮ್ಯಾಚಿಂಗ್ ಅಂತೇಳಿ ನಾವು ಕರಿತೀವಿ. ಈಗ ಏನು ಮಾಡೋಣ ಅಂತಂದ್ರೆ, ಯಾವ ರೀತಿ ಆ ಒಂದು ಚಿತ್ರಗಳನ್ನ ನಾವು ಕಂಡುಹಿಡಿಬೇಕಾದ್ರೆ ಅದರದೇ ಆದಂಥ ಕೆಲವೊಂದಿಷ್ಟು ನಿಯಮಗಳದಾವ, ಹೌದಾ? ಆ ನಿಯಮಗಳು ನಿಮಗೆ ಗೊತ್ತಾದವು ಅಂದ್ರೆ ಏನಾಗ್ತದ, ಈಸಿಯಾಗಿ ಆನ್ಸರನ್ನ ನೀವೇನ್ ಮಾಡ್ಬೋದ್ರಿ, ಕಂಡು ಹಿಡಿಬೋದು. ಹಾಗಿದ್ರೆ ನೋಡ್ರಿ, ಫಸ್ಟ್ ಏನ್ ಮಾಡ್ಯಾರಪ್ಪ ಅಂತಂದ್ರೆ ಸಮಸ್ಯಾ ಚಿತ್ರ, ಹೌದಾ? ಎಸ್, ಓಕೆ, ಕರೆಕ್ಟ್ ಐತಿ. ಹಾ ನೋಡ್ರಿ, ಫಸ್ಟ್ ಏನ್ ಮಾಡ್ಯಾರ ನಿಯಮದೊಳಗ, ಇಲ್ಲಿ ಸಮಸ್ಯಾ ಚಿತ್ರದಲ್ಲಿ ಇರುವ ಪ್ರತಿಯೊಂದು ಲಕ್ಷಣಗಳನ್ನ ಸರಿಯಾಗಿ ನೋಡಿಕೊಳ್ಳಬೇಕು. ಸಮಸ್ಯಾ ಚಿತ್ರದಲ್ಲಿರುವ ಅಂದ್ರೆ ಒಂದು ಸಮಸ್ಯಾ ಚಿತ್ರ ಇರ್ತದ, ನಾಲ್ಕು ಏನಿರ್ತಾವ ಉತ್ತರ ಚಿತ್ರಗಳಿರ್ತಾವ, ಹೌದಾ? ಆ ನಾಲ್ಕು ಉತ್ತರ ಚಿತ್ರದೊಳಗ ಮೊದಲು ನಾವ್ ಏನ್ ಮಾಡ್ಬೇಕಂದ್ರ ಸಮಸ್ಯಾ ಚಿತ್ರವನ್ನ ಸರಿಯಾಗಿ ನೋಡ್ಬೇಕ, ಕರೆಕ್ಟಾ? ಹಾಗಿದ್ರ ಸಮಸ್ಯಾ ಚಿತ್ರದಲ್ಲಿರುವ ಲಕ್ಷಣಗಳು ಉತ್ತರ ಚಿತ್ರದಲ್ಲಿ ಮೊದಲನೇ ಚಿತ್ರದಲ್ಲಿ ಇದೆಯೋ ಇಲ್ಲವೋ ಎಂದು ಹೋಲಿಕೆ ಮಾಡಬೇಕು. ಸಮಸ್ಯಾ ಚಿತ್ರದೊಳಗೆ ಏನು ಲಕ್ಷಣಗಳು ಇರ್ತಾವಲ್ಲ, ಆ ಲಕ್ಷಣಗಳು ಉತ್ತರ ಚಿತ್ರದೊಳಗೆ ಇದೆಯೋ ಅಥವಾ ಇಲ್ಲೋ, ಅಥವಾ ಐತೋ ಅಥವಾ ಇಲ್ಲೋ ಅನ್ನೋದು ನೀವೇನ್ ಮಾಡ್ಬೇಕ್ರಿ, ಸರಿಯಾಗಿ ಅದನ್ನ ನೋಡ್ಬೇಕು. ಆನಂತರ ಹೋಲಿಕೆ ಮಾಡುವಾಗ ಬದಲಾವಣೆ ಕಂಡು ಬಂದರೆ ಹೋಲಿಕೆಯನ್ನು ಅಲ್ಲೇ ನಿಲ್ಲಿಸಿ ಮುಂದಿನ ಉತ್ತರ ಚಿತ್ರದಲ್ಲಿ ಹುಡುಕಾಟ ಪ್ರಾರಂಭಿಸಬೇಕು. ಈಗ ಏನ್ ಮಾಡಿರ್ತಾರ್ರಿ, ನಾಲ್ಕು ಏನ್ ಮಾಡಿರ್ತಾರೆ, ಉತ್ತರ ಚಿತ್ರ ಕೊಟ್ಟಿರ್ತಾರ. ಒಂದು ಸಮಸ್ಯಾ ಚಿತ್ರವನ್ನ ಸಂಪೂರ್ಣವಾಗಿ ನೀವು ನೋಡ್ಕೊಂಡಿರ್ತೀರಿ. ಅವಾಗ ಮೊದಲನೇ ನಾಲ್ಕನೇ ಚಿತ್ರ, ಒಂದನೇ ಚಿತ್ರ ನೀವೇನ್ ಮಾಡ್ತಿರ್ತೀರಿ, ಆ ಸಮಸ್ಯೆಯನ್ನು ಹುಡುಕಾಡುವಾಗ ಸ್ವಲ್ಪ ಲಕ್ಷಣ ಬೇರೆ ಕಂಡ್ರೆ ಅದನ್ನ ಬಿಟ್ಟು ಏನ್ ಮಾಡ್ಬೇಕ್ರಿ, ಮುಂದಿನ ಚಿತ್ರ ಹೋಗ್ಬೇಕು. ಮುಂದಿನ ಚಿತ್ರ ಮತ್ತೆ ಬೇರೆ ಕಂಡ್ರೆ ಮತ್ ಮುಂದಿನ ಚಿತ್ರ ಹೋಗ್ಬೇಕು. ಆಮೇಲೆ ನೆಕ್ಸ್ಟ್ ಚಿತ್ರ ಏನಾಗ್ತೈತಿ ನಿಮ್ಗೆ ಉತ್ತರ ತಾನಾಗಿ ಸಿಗ್ತದ.
ನೆಕ್ಸ್ಟ್ ನೋಡಿ, ಇದ್ದಂತ ಚಿತ್ರ ಸಿಗುವವರೆಗೆ ಉತ್ತರ ಚಿತ್ರಗಳಲ್ಲಿ ಹುಡುಕಾಟ ಮುಂದುವರಿಸಬೇಕು. ಆ ಚಿತ್ರ ಸಮಸ್ಯಾ ಚಿತ್ರ ಹೆಂಗೈತೆ ಅಂತ ಚಿತ್ರ ಸಿಗುವವರೆಗೂ ನೀವು ಏನ್ ಮಾಡ್ಬೇಕು? ಉತ್ತರ ಚಿತ್ರದೊಳಗ ಏನ್ ಮಾಡ್ಬೇಕ? ಹುಡುಕಬೇಕು ಅಂತ ಹೇಳ್ತಾರೆ. ನಂತರ ಇದ್ದಂತ ಚಿತ್ರ ಹೇಗೆ ಇರುತ್ತದೆಯೋ ಉತ್ತರ ಚಿತ್ರವು ಹಾಗೆ ಇರಬೇಕು. ಇಲ್ಲದಿದ್ದರೆ ಅದು ಯಾವುದಾದರೂ ಕಡೆ ತಿರುಗಿದರೂ ಅದೇ ಉತ್ತರವಾಗಿರುತ್ತದೆ. ನೋಡ್ರಿ, ಇದ್ದಂತ ಚಿತ್ರ ಹೇಗಿರುತ್ತದೆಯೋ ಹಂಗ ಉತ್ತರ ಚಿತ್ರದೊಳಗೆ ಏನ್ ಮಾಡ್ಯಾರಪ್ಪ ಅಂತಂದ್ರೆ ಹಾಗೆ ಇರ್ಬೇಕು, ಹಂಗ ಇರ್ಬೇಕದ. ಹೌದಾ? ಸಮಸ್ಯಾ ಚಿತ್ರ ಹೆಂಗೈತಿ ಹಂಗ ಉತ್ತರ ಚಿತ್ರದೊಳಗೆ ಇರ್ಬೇಕ. ಸ್ವಲ್ಪ ಏನಾದ್ರೂ ಹಂಗ ನಿಮ್ ಬದಲಾವಣೆ ಕಾಣಿಸ್ತಾ ಅದ್ ಏನಾಗಿರ್ತದ್ರಿ? ತಿರುಗಿರ್ತದ. ಗಡಿಯಾರದ ದಿಕ್ಕಿನ ಕಡೆ ತಿರುಗಿರ್ತದ, ಗಡಿಯಾರದ ವಿರುದ್ಧ ದಿಕ್ಕಿನ ಕಡೆ ತಿರುಗಿರ್ತದ. ಅದನ್ನ ಚಂದಾಗಿ ನೀವೇನ್ ಮಾಡ್ಬೇಕ್ರಿ? ಅಬ್ಸರ್ವೇಷನ್ ಮಾಡ್ಬೇಕು. ನಂತರ ಗಡಿಯಾರ ದಿಕ್ಕು ಮತ್ತು ವಿರುದ್ಧ ದಿಕ್ಕು ಅಂತ ಕೊಟ್ಟಿದ್ದಾರೆ ನೋಡ್ರಿ. ಆರನೇದ, ಸರಿ ಉತ್ತರ ಸಿಕ್ಕ ನಂತರ ಮುಂದೆ ಇನ್ನೂ ಉತ್ತರ ಚಿತ್ರಗಳಿದ್ದರೆ ಅವು ಏಕೆ ಆಗುವುದಿಲ್ಲ ಎಂಬುದನ್ನ ತಿಳಿದುಕೊಂಡು, ಅವು ಯಾಕೆ ಆಗುವುದಿಲ್ಲ ಎಂಬ ತಿಳಿದುಕೊಂಡು ಉತ್ತರ ಚಿತ್ರದ ಕೆಳಗಿರುವ ಅಂಕಿಯನ್ನ ಬಾಕ್ಸ್ ನಲ್ಲಿ ತುಂಬಬೇಕು. ನೀವೇನ್ ಮಾಡ್ಬೇಕಪ್ಪ ಅಂತಂದ್ರ ನಿಮಗೆ ತಕ್ಷಣ, ಹೌದಾ, ಸಮಸ್ಯೆ ಚಿತ್ರಗಳನ್ನ ನೋಡಿರ್ತೀರಿ, ತಕ್ಷಣ ಏನಾಗಿ ಬಿಡತೈತಿ, ಒಂದೇ ಚಿತ್ರವನ್ನು ನೋಡುವಾಗ ನಿಮ್ಗೆ ಉತ್ತರ ಸಿಕ್ತಂದ್ರ ಅದನ್ನ ಏನ್ ಮಾಡಬಾರ್ದು, ನೀವು ಬೇಗನೆ ಫಿಲ್ ಮಾಡಬಾರ್ದು. ಮುಂದಿನ ಮೂರು ಚಿತ್ರಗಳ ಅಕ್ಕವಲ್ಲ ನೀವೇನ್ ಮಾಡ್ಬೇಕು, ನೋಡ್ತಾ ಇರ್ಬೇಕು. ಯಾಕಂದ್ರ ಸ್ವಲ್ಪ ಏನಾದ್ರೂ ಲಕ್ಷಣಗಳ ಬದಲಾವಣೆ ಇದ್ರ ಅದೇನಾಗ್ತೈತಿ, ಉತ್ತರ ತಪ್ಪಾಗುವ ಸಾಧ್ಯತೆ ಇರ್ತತಿ. ನೀವು ಪ್ರತಿಯೊಂದು ಸಮಸ್ಯೆ ಚಿತ್ರವನ್ನು ನೋಡಿದಾಗ ನಾಲ್ಕು ಉತ್ತರ ಚಿತ್ರಗಳನ್ನ ಸಂಪೂರ್ಣವಾಗಿ ನೋಡ್ಕೋಬೇಕು. ಅವು ಮೂರು ಯಾಕಾಗಂಗಿಲ್ಲ ಅನ್ನೋದು ನೀವು ನೋಡ್ಕೋಬೇಕು, ಹೌದಿಲ್ಲ? ಅಕಸ್ಮಾತ್ ನೀವು ನೋಡ್ಲಿಲ್ಲ ಅಂದ್ರೆ ಕೆಲವೊಂದು ಸಾರಿ ಏನಾಗ್ತದ ಅಂದ್ರೆ ಪ್ರಶ್ನೆಗಳು ಸ್ವಲ್ಪ ಏನಾದ್ರೂ ನಿಮಗೆ ಮಿಸ್ಟೇಕ್ ಇದ್ರೆ ಏನಾಗ್ತತಿ, ರಾಂಗ್ ಆಗ್ತತಿ. ಗೊತ್ತಾಯ್ತಾ? ಇನ್ನು ಮುಂದಿನ ಪ್ರಶ್ನೆಗಳು ನೋಡೋಣ. ಯಾವ ರೀತಿ ವಿಚಾರ ಮಾಡ್ಬೇಕು ಅನ್ನೋದು ಗೊತ್ತಾಯ್ತು. ಸಮಸ್ಯಾ ಚಿತ್ರ ಮತ್ತು ಉತ್ತರ ಚಿತ್ರಕ್ಕೆ ಏನ್ ನಾವು ಕಂಡುಹಿಡಿಬೇಕು, ಹೌದಾ, ಯಾವ ರೀತಿ ಲಕ್ಷಣಗಳು ಇರ್ತಾವು, ಹೌದಾ, ಯಾವ ರೀತಿ ಆನ್ಸರ್ ನೋಡ್ಬೇಕು ಅಂತ ಎಲ್ಲರಿಗೂ ಗೊತ್ತಾಯ್ತಿಲ್ಲ? ಎಸ್, ಹಾಗಾದ್ರೆ ಏನ್ ಮಾಡೋಣಪ್ಪ ಅಂತಂದ್ರೆ ಈಗ ಮೊದಲ ಪ್ರಶ್ನೆಯನ್ನ ನೋಡೋಣ. ಎಸ್ ನೋಡ್ರಿ, English ಮೀಡಿಯಂದವ್ರು ಯಾರ್ದರಿ ಈ ರೂಲ್ಸ್ ಗಳನ್ನ ಏನ್ ಮಾಡ್ರಿ, ಸರಿಯಾಗಿ ನಿಮ್ ಬುಕ್ ನಲ್ಲಿ ಬರ್ಕೊಂಡು ಏನ್ ಮಾಡ್ರಿ, ಪ್ರಾಕ್ಟೀಸ್ ಮಾಡ್ರಿ. ಮತ್ತೇನ್ ಮಾಡೋಣ ಅಂದ್ರೆ ಮುಂದಿನ ಚಿತ್ರ ನೋಡೋಣ. ಹಾ ನೋಡ್ರಿ, ಫಿಗರ್ ಮ್ಯಾಚಿಂಗ್ ಗೊತ್ತಾತ್ಲ? ಇದ್ದಂತ ಚಿತ್ರವನ್ನ ಏನ್ ಮಾಡುದ, ಎಸ್, ಗುರುತಿಸುವುದು. ಹಾಗಿದ್ರೆ ಇಲ್ಲೊಂದು ಏನ್ ಮಾಡ್ಯಾರಪ್ಪ ಅಂತಂದ್ರೆ ಸಮಸ್ಯಾ ಚಿತ್ರ ಇದು. ಇದೇನ್ರಿ ಉತ್ತರ ಚಿತ್ರ, ಇದೇನ್ರಿ ಸಮಸ್ಯಾ ಚಿತ್ರ. ಇದು ಏನಪ್ಪಾ ಈ ಕಡೆವ ಉತ್ತರ ಚಿತ್ರಗಳು ಇರ್ತಾವ. ನಿಮ್ ಪರೀಕ್ಷೆ ಒಳಗೆ ಇದೇ ರೀತಿ ಬಂದಿರ್ತಾವ. ನೀವೇನ್ ಮಾಡ್ಬೇಕ್ರಿ, ಇಲ್ಲಿ ಎಷ್ಟು ಸೆಕೆಂಡ್ದಾಗ ಕಂಡುಹಿಡಿಬೇಕು ಇದನ್ನ? ಭಾಳ ಆದ್ರೆ 2ರಿಂದ 3 4 ಸೆಕೆಂಡ್ದಾಗ ಕಂಡುಹಿಡಿಬೇಕು. ಬಾ ಚೈತ್ರ ನೋಡು, ಯಾವ್ದಾಗ್ತೈತಿ ನೋಡು.
ಇದು ಆಗೋದಿಲ್ರಿ.
ಹಾ, ಇಂಟು ಆಗ್ತದೆ.
ಇದು ಆಗೋದಿಲ್ರಿ.
ಹಾ ಹಾ, ಸಿ ಆಗ್ತೈತಿ.
ಇದು ಆಗ್ತೈತಿ. ಇದು ಆಗೋದಿಲ್ರಿ. ಇದು ಆಗ್ತೈತಿ.
ವೆರಿ ಗುಡ್, ನಡ್ರಿ. ಹೌದಾ? ಕೆಲವೊಂದಿಷ್ಟನ್ನ ನಾವ್ ಏನ್ ನೋಡ್ಬೇಕಪ್ಪ ಅಂತ ಇಂಥ ಚಿತ್ರಗಳನ್ನು ಕಂಡುಹಿಡಿಯುವಾಗ ಮೊದಲ ಕೆಳಗಿನ ಭಾಗವನ್ನ ನೋಡ್ಕೊಂಡ್ಬಿಡ್ಬೇಕು. ಏನ್ ಮಾಡ್ಬೇಕ್ರಿ? ಕೆಳಗಿನ ಭಾಗವನ್ನ ನೋಡ್ಕೋಬೇಕು. ಇಲ್ಲಿ ಕೆಳಗಿನ ಭಾಗವನ್ನ ನೋಡ್ಕೊಂಡಾಗ ಒಂದೇ ರೀತಿ ಕಾಣಿಸ್ತದ. ಇಲ್ಲಿ ಕೆಳಗಿನ ಭಾಗವನ್ನ ನೋಡ್ಕೊಂಡಾಗ ಏನಾಗ್ತದ? ರಾಂಗ್ ಅದ. ಇಲ್ಲಿ ಕೆಳಗಿನ ಭಾಗ ನೋಡ್ಕೊಂಡಾಗ ಒಂದೇ ರೀತಿ ಕಾಣಿಸ್ತದ. ಇಲ್ಲಿ ಕೆಳಗಿನ ಭಾಗವನ್ನ ನೋಡ್ಕೊಂಡಾಗ ಇದು ರಾಂಗ್ ಅದ. ಯಾಕಂದ್ರ ಇಲ್ಲಿ ಚೌಕ್ ಈ ಕಡೆ ಬಂದ, ವೃತ್ತ ಈ ಕಡೆ ಬಂದ. ಹಂಗಾದ್ರೆ ನಮಗೇನಪ್ಪ ಅಂತಂದ್ರ ಇವೆರಡು ಚಿತ್ರದೊಳಗೆ ಯಾವ್ದೊಂದು ಕಂಡುಹಿಡಿಬೇಕು. ಆಮೇಲೆ ಮ್ಯಾಗಿನ ಭಾಗ ನೋಡ್ಕೋರಿ. ಇಲ್ಲಿ ನೋಡ್ರಿ, ಹೌದಾ? ಆಮೇಲೆ ಇಲ್ಲಿ ನೋಡ್ರಿ ಏನದ, ಈ ಚಿತ್ರಕ್ಕ ಮತ್ತು ಈ ಚಿತ್ರಕ್ಕ ಒಂದೇ ಹೋಲಿಕೆ ಅದಲ್ಲ, ಹಾಗಾಗಿ ನಮಗೆ ಏನಾಗ್ತದ ಆಯ್ಕೆ ಯಾವ್ದಾಗ್ತದ? ಆಪ್ಷನ್ ಸಿ ಆಗ್ತದ. ನೆಕ್ಸ್ಟ್ ನೋಡ್ರಿ, ಎರಡನೇ ಪ್ರಶ್ನೆಗೆ ಯಾರು ಉತ್ತರ ಕೊಡ್ತೀರಿ? ಬಾರ್ವಾ ಸ್ವಾಮಿ, ಯಾವ ರೀತಿ ಕಂಡು ಹಿಡ್ತೀರಿ ನೋಡೋಣ ಅದನ್ನ.
ಇಲ್ಲಿ ಫಸ್ಟ್ ಎರಡು 0 0 ಅದಾವ್ರಿ, ವೃತ್ತ ಅದಾವ್ರಿ.
ವೃತ್ತ.
ಮತ್ತ್ ಇಲ್ಲಿ ಒಂದ ಐತ್ರಿ, ಇದು ಆಗಂಗಿಲ್ರಿ. ಇಲ್ಲಿ ಒಂದ ಐತ್ರಿ, ಇದು ಆಗಂಗಿಲ್ರಿ. ಇಲ್ಲಿ ಇಲ್ರಿ, ಇಲ್ಲಿ ಎರಡು ಕಡೆ ಅದಾವ್ರಿ ಸರ್.
Yes, very good. ಏನಾಗ್ತದ? ಹೌದಾ? ಇಲ್ಲಿ ಏನಾಗಿದೆ, ಎರಡು ವೃತ್ತಗಳ ಮ್ಯಾಗ ಏನ್ ಮಾಡ್ಲಪ್ಪ ಅಂತಂದ್ರೆ ಆಕೆ ಆ ಒಂದು ಹುದುಗಿದ ಚಿತ್ರವನ್ನ ಕಂಡುಹಿಡಿದ್ರು. ಇದು ಏನಾಗಂಗಿಲ್ರಿ, ಇದು ಆಗೋದಿಲ್ಲ, ಇದು ಆಗು, ಹಾ ಇದೇ ಆಗ್ತದ ರೈಟ್ ಆನ್ಸರ್. ಕರೆಕ್ಟಾ? ಇದು ರೈಟ್ ಆಗ್ತದ ನೋಡ್ರಿ ಸರಿಯಾಗಿ. ಎಸ್, ಏನಾಗ್ತದ? Options B is right answer. Next ನೋಡ್ರಿ, ಇದು ಸಮಸ್ಯಾ ಚಿತ್ರ ಮತ್ತು ಇದು ಉತ್ತರ ಚಿತ್ರ. ಇದಕ್ಕೆ ಯಾರು ಆನ್ಸರ್ ಮಾಡ್ತೀರಾ? ಬಾರ್ವಾನಿ ಸೋಲಾಪುರ್. ಸರಿಯಾಗಿ ಥಿಂಕ್ ಮಾಡ್ಬೇಕಾ? ಎಸ್, ರೆಡಿ. ಹಾ, ಏನೋ ಬಾಣಚಿಹ್ನೆ. ಹ್ಮ್ ಹ್ಮ್ ಹಾ ಹಾ
ಬಾಣಚಿಹ್ನೆ ನಾಲ್ಕು ಬಂದಾವ್ರಿ, ಇಲ್ಲಿ ಮೂರು ಬಂದಾವ್ರಿ, ಇಲ್ಲಿ ಮೂರು ಬಂದಾವ್ರಿ, ಇಲ್ಲೇ ಮೂರು ಬಂದಾವ್ರಿ, ಇಲ್ಲಿ ನಾಲ್ಕು ಬಂದಾವ್ರಿ.
Yes, very good. ಏನ್ ನೋಡ್ರಿ, ನಮಗೇನ ಏನ್ ಗೊತ್ತಿರ್ಬೇಕ್ರಿ? ಚಿತ್ರದ ಬಗ್ಗೆ ಗೊತ್ತಿಲ್ಲ, ನಮ್ಗೆ ಉತ್ತರ ಸಿಗ್ಬೇಕು. ಏನ್ ಸಿಗ್ಬೇಕು? ನಮಗ್ ಉತ್ತರ ಒಂದು ಸಿಕ್ಕರ ಮುಗೀತು. ಹಂಗಿದ್ರೆ ನೋಡ್ರಿ, ಇಲ್ಲಿ ಏನಪ್ಪ ಅಂತ ನಾಲ್ಕು ದಿಕ್ಕಿಗಳಿಗೆ ಬಾಣದ ಚಿಹ್ನೆಗಳದಾವ. ಹೌದಾ? ಅಂತ ಚಿತ್ರ ಎಲ್ಲ ಐತ್ ನೋಡ್ರಿ, ಇಲ್ಲಿ ಮೂರು ದಿಕ್ಕಿಗದ, ಇದು ರಾಂಗ್ ಆಗ್ತದ, ಇದು ರಾಂಗ್ ಆಗ್ತದ, ಇದು ರಾಂಗ್ ಆಗ್ತದ. ನಾಲ್ಕು ದಿಕ್ಕಿಗಳ ಬಾಣ ಚಿಹ್ನೆ ಏನಾಗ್ತದ ನಮಗ? ಆಪ್ಷನ್ಸ್ ಸಿ ಒಳಗ ಸಿಗ್ತದ. ಎಲ್ಲರಿಗೂ ಅರ್ಥ ಆಗತೈತಿ? ಗೊತ್ತಾಯ್ತು ಹುದುಗಿದ ಚಿತ್ರವನ್ನು ಯಾವ ರೀತಿ ಕಂಡುಹಿಡಿಬೇಕಂತೇಳಿ. ಹುದುಗಿದ ಚಿತ್ರನಿದೆ, ಇದ್ದಂತ ಚಿತ್ರವನ್ನ ಯಾವ್ದ್ರಿ ಮ್ಯಾಚಿಂಗ್ ಫಿಗರ್ಸ್ ಅಂತ ಕರಿತೀವಿ. ಇದ್ದಂತ ಚಿತ್ರವನ್ನ ಯಾವ ರೀತಿ ನಾವು ಕಂಡುಹಿಡಿಬೇಕಂತೆಲ್ಲ ಅರ್ಥ ಆಯ್ತು. ನೆಕ್ಸ್ಟ್ ಮುಂದಿನ ಪ್ರಶ್ನೆ ಯಾರು ಆನ್ಸರ್ ಮಾಡ್ತೀರಿ? ಬರ್ಪ.
ಇಲ್ಲಿ ಇದು ತುಂಬ್ಯಾರ್ರಿ,
ಹ್ಮ್
ಇಲ್ಲಿ ತುಂಬಿಲ್ರಿ, ಒಂದೇ ಆಪ್ಷನ್ ಹೋಗತ್ರಿ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ತುಂಬಿಲ್ರಿ, ಇದು ಹೋಗತ್ರಿ, ಇಲ್ಲಿ ತುಂಬಿಲ್ರಿ, ಇದು ಹೋಗತ್ರಿ. ಆಪ್ಷನ್ ಸಿ ಆಕತ್ರಿ.
S, okay. ಸಮಸ್ಯಾ ಚಿತ್ರದಲ್ಲಿ ಇದ್ದಿರ್ತಕ್ಕಂಥ ಚಿತ್ರ ಉತ್ತರ ಚಿತ್ರದಲ್ಲಿ ಯಾವ್ದಾಗ್ತದ್ರಿ ನಮಗ? ಆಪ್ಷನ್ ಸಿ ಆಗ್ತದ. Very good. ಈ ತರ ಏನ್ ಮಾಡ್ಬೇಕಂದ್ರ ಸಣ್ಣ ಸಣ್ಣ ಒಂದ್ ಏನಪ್ಪಾ ಅಂತಂದ್ರೆ ಚಿತ್ರದಲ್ಲಿ ಸಹ ಏನಾಗಿರ್ತದ, ಬದಲಾವಣೆ ಆಗಿರ್ತದ. ನಾವ್ ತಕ್ಷಣ ನೋಡಿದಾಗ ಎಲ್ಲಾ ಚಿತ್ರ ನೋಡಿದಾಗ ಸೇಮ್ ಅನ್ಸ್ಬಿಡ್ತದ. ಏನಾದ್ರೂ ಸ್ವಲ್ಪ ಏನಾಗಿರ್ತತಿ, ಮ್ಯಾಚಿಂಗ್ ದೊಳಗ ಬದಲಾವಣೆ ಆಗಿರ್ತತಿ. ಅದಕ್ಕೆ ನಾವೇನ್ರಿ ಈ ಚಿತ್ರವನ್ನ ಗುರುತಿಸ್ಬೇಕು. ನೆಕ್ಸ್ಟ್ ನೋಡೋಣ. ಹಾ ನೋಡ್ರಿ, ಇಲ್ಲೊಂದ್ ಪ್ರಶ್ನೆ ಐತಿ. ಬಾರಪ್ಪ ಅಭಿಷೇಕ್, ನೋಡೋಣ ಈ ಪ್ರಶ್ನೆಗೆ ಅಭಿಷೇಕ್ ಉತ್ತರ ಮಾಡ್ತಾನೋ ಯಾವ ರೀತಿ ಕಂಡು ಹಿಡಿತಾನ ನೋಡೋಣ.
ಇದಕ್ರಿ ತಲೆ ಮ್ಯಾಲ್ ಬಂದಿಲ್ರಿ, ಇದು ಆಗೋದಿಲ್ರಿ.
ಹಾ ಹಾ
ಇದಕ್ಕೆ ಒಂದ್ ಐತ್ರಿ, ಇದು ಮಂದಿ ಸೀದಾ ಐತ್ರಿ, ಇದು ಆಗೋದಿಲ್ರಿ.
ಹಾ ಹಾ ಹಾ
ಇದ್ರಿ ಸೀದಾ ಐತ್ರಿ, ಇದ್ರಿ ಕೆಳಗ್ ಬಂದೈತ್ರಿ, ಇದು ಮ್ಯಾಲ್ ಬಂದೈತ್ರಿ, ಇದು ಆಗೋದಿಲ್ರಿ.
ಹಾ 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 Very good.
ಇದು ರೈಟ್.
ಹೌದಾ?
ಈ ರೀತಿ ಏನ್ ಮಾಡ್ಕೋಬೇಕಂದ್ರ ನೋಡ್ರಿ, ಬಾಳ ಆದ್ರ ಅವ ಒಂದ್ 5ರಿಂದ 6 ಸೆಕೆಂಡ್ದಾಗ ಹೇಳಿದ, ಹೌದಾ? ಈ ತರ ಏನ್ ಮಾಡ್ಬೇಕು ನೀವು? ಕ್ವಿಕ್ ಆಗಿ ಆನ್ಸರ್ ಅನ್ನ ಮಾಡ್ಬೇಕು. ಆದ್ರೂನು ಸಮಸ್ಯೆ ಚಿತ್ರದೊಳಗ ಉತ್ತರ ಚಿತ್ರದೊಳಗ ಸ್ವಲ್ಪ ಡಿಫರೆನ್ಸ್ ಇರ್ತದ. ಸ್ವಲ್ಪ ಏನ್ ಮಾಡ್ಬೇಕ್ರಿ? ಅಬ್ಸರ್ವೇಷನ್ ಮಾಡ್ಬೇಕು. ನಾಲ್ಕು ಅನ್ನ ಏನ್ ಮಾಡ್ಬೇಕ್ರಿ ನೀವು? ಒಂದ್ಸಲ ನೋಡ್ಕೋಬೇಕು. ತಕ್ಷಣ ಏನಾಗ್ತದೆ? ಒಂದೇದೈತೆ ರೈಟ್ ಆಗಿ ಹೋಗಂಗಿಲ್ಲ, ಹೌದಾ? ಯಾವ ರೀತಿ ಹಿಂಗ್ ನೋಡಿದ್ರಲ್ಲ, ನಾಲ್ಕು ಚಿತ್ರಗಳನ್ನ ನೋಡ್ಕೊಂಡಾಗ ನಿಮ್ಗೆ ಏನಾಗ್ತದೆ? ಈಸಿಯಾಗಿ ಆನ್ಸರ್ ಸಿಗ್ತದ. ನಮ್ಮ ಉತ್ತರ ಯಾವ್ದ್ರಿ? Option D. S, next ಪ್ರಶ್ನೆ, ನೆಕ್ಸ್ಟ್ ಪ್ರಶ್ನೆ ಬಾರ್ ಪೂಜಾರಿ, ಬೇಗ ಬೇಗ. ಹ್ಮ್
ಇದ್ರಿ ಭಾಳ ಇರ್ತೈತ್ರಿ.
ಹ್ಮ್ ಹ್ಮ್
ಇದು ಭಾಳ ಇರ್ತೈತ್ರಿ. ಇದು ಇದಾಕೈತಿ.
ಹಾ, ಮತ್ತೆ ಇದು ಬಾಣಚಿಹ್ನೆ ಈ ಕಡೆ ಐತ್ಲೆ ಮತ್ತೆ.
ಇವ್ರು ಯಾರ್ದವ್ರಿ?
ಹಾ, ವೆರಿ ಗುಡ್.
ಅವಕ್ ಯಾರೋ ಇವ್ ಜೀರೋ ಬರ್ತಾವ.
ಹೌದು ನೋಡ್ರಿ, ಈ ತರ ಏನಪ್ಪಾ ಅಂತಂದ್ರ ನಮ್ಗ ಕ್ವಿಕ್ ಆಗಿ ಆನ್ಸರ್ ಸಿಗ್ತದ. ಕರೆಕ್ಟ್ ಆಯ್ತಾ? ಅವ ಹೆಂಗ್ ಹೇಳಿದ್ ಗೊತ್ತಾಯ್ತಾ? ಎಸ್, ನೆಕ್ಸ್ಟ್ ಪ್ರಶ್ನೆ ನೋಡ್ರಿ. ಹಾ, ಇದನ್ನ ಯಾರು ಕಂಡು ಹಿಡಿತೀರಿ? ಹಾ, ಬರುವ ನೀನ.
ಸರಿ, ಅದು ಹಿಂಗ್ ಬಂದೈತ್ರಿ.
ಹಾ ಹಾ
ಅದು ಹಿಂಗ್ ಬಂದೈತ್ರಿ. ಮತ್ತೆ ಇದು ಹಿಂಗ್ ಬಂದೈತ್ರಿ, ಆದ್ರ ತಳಗ್ ಬಂದಿಲ್ರಿ, ಹಿಂಗ್ ಅಟ್ಟ ಬಂದೈತ್ರಿ.
ಹಾ ಹಾ
ಮತ್ರಿ ಇದು ಹಿಂಗ್ ಬಂದೈತಿ, ಆದ್ರ ಹಿಂಗ್ ಬಂದೈತ್ರಿ. ಇದು ಹಿಂಗ್ ಬಂದೈತ್ರಿ, ಹಿಂಗ್ ಬಂದೈತ್ರಿ, ಹಿಂಗ್ ತಳಗ್ ಬಂದೈತ್ರಿ.
ಭಾರಿ ಹೇಳಿ ನೋಡ್ರಪ್ಪ ಆಕಿ. ಹಾ ನೋಡ್ರಿ, ಹೌದಾ? ಇರ್ಲಿ, ಏನಾದ್ರೂ ಉತ್ತರವನ್ನ ಏನ್ ಮಾಡ್ಯಾರ್ರಿ? ಕಂಡ ಹಿಡಿದಾರು. ನಮಗೇನ್ ಬೇಕ್ರಿ? ಉತ್ತರ ಸಿಕ್ಕ್ರ ಸಾಕ್, ಹೌದಾ? ಭಾರಿ ಸರ್, ಇದು ಹಿಂಗ್ ಬಂದತ್ರಿ, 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 ಅದು ಹೆಂಗ್ ಬಂದೈತೆ ಅಂತ ಗೊತ್ತಾಗ್ಲಿಲ್ಲ, ಹೌದಿಲ್ಲ? ಇರ್ಲಿ, ನಮಗೇನಾಗ್ತದಪ್ಪ ಅಂತಂದ್ರ ಇಲ್ಲಿದ್ದಂತ ಚಿತ್ರವನ್ನ ಇಲ್ಲಿ ನಮಗ ಉತ್ತರ ಚಿತ್ರದೊಳಗೆ ಹೆಂಗೈತಿ ಅಂತ ಹೇಳಿ ನಮಗ ಸಿಕ್ಕ್ರ ಸಾಕು. ಹಂಗಾದ್ರ ಅಂತ ಚಿತ್ರ ಯಾವ್ದೈತ್ರಿ ಇಲ್ಲಿ? ಆಪ್ಷನ್ಸ್ ಡಿ ಅದ. ಆಪ್ಷನ್ಸ್ ಏನಾಗಿದೆ? ಡಿ ಅದ. ಎಲ್ಲೆಲ್ಲಿ ಅಂದ್ರೆ ನೋಡ್ರಿ, ಇಲ್ಲಿ ಬಾಯಿ ಅದ, ಮೂಗದಲ್ಲ ಅಥವಾ ಬಾಯಿ, ಹೌದಾ? ಇಲ್ಲಿ ನೋಡಿದಾಗ ನಮ್ಗೆ ಒಂದೇ ಚಿತ್ರ ಆಗುದಿಲ್ಲ, ಎರಡನೇದು ಆಗುದಿಲ್ಲ, ಮೂರನೇದು ಆಗುದಿಲ್ಲ. ನಮ್ಗೆ ಡೈರೆಕ್ಟ್ ಆಗಿ ಉತ್ತರ ಚಿತ್ರ ಎಷ್ಟನೇದ್ ಆಗ್ತದ? 4 ಆಗ್ತದ. ಈ ಚಿತ್ರವನ್ನ ಯಾರು ಹೇಳ್ತೀರಿ? ಬರ್ಪ ಸತೀಶ.
ಇಲ್ಲಿ ಮೊದಲು ಇದು ಹಿಂಗೈತೆ ನೋಡ್ಕೋಬೇಕ್ರಿ.
ಹ್ಮ್
ಆದ್ರೆ ಇದು ಆಗಂಗಿಲ್ರಿ, ಆಪ್ಷನ್ ರಾಂಗ್.
ಹ್ಮ್
ಇದ್ರೊಳಗೆ ಹಿಂಗೈತ್ರಿ, ಮತ್ತ ಇಲ್ಲಿ ಇರ್ತಾ ಐತ್ರಿ.
ಹ್ಮ್
ಇದು ಆಗಂಗಿಲ್ರಿ, ಯಾಕಂದ್ರೆ ಇಲ್ಲಿ ಕೆಳಗ್ ಗೆರೆ ಬಂದೈತ್ರಿ.
ಹ್ಮ್
ಇಲ್ಲಿ ರೀ ಇಂತಲ್ಲಿ ಗೆರೆ ಬರೋದು ಬಿಟ್ಟು ಇಂತಲ್ಲಿ ಗೆರೆ ಬಂದೈತ್ರಿ, ಇದು ಆಗಂಗಿಲ್ರಿ.
ಹ್ಮ್
ಇದು ಎಲ್ಲಾ ಕರೆಕ್ಟ್ ಐತ್ರಿ. Option D right answer.
Very good. ನೋಡ್ರಿ, ಈ ಒಂದು ಇದ್ರೊಳಗ ಪ್ರತಿಯೊಂದು ಗೆರೆನೂ ಇಂಪಾರ್ಟೆಂಟ್ ಗೊತ್ತಿರ್ಲಿ. ಒಂದು ಗೆರೆ ಆಗ್ಲಿ, ಹೌದಾ? ಯಾವ್ದಾದ್ರು ಒಂದು ಮಾರ್ಕನ್ನ ಕೊಟ್ಟೇ ಕೊಟ್ಟಿರ್ತಾರ. ಯಾಕೆ ಕೊಟ್ಟಿರ್ತಾರ? ನಿಮಗೆ ಏನಾಗಬೇಕು? ಸ್ವಲ್ಪ ಇಷ್ಟಕರ ಆಗಬೇಕು ಅಂತೇಳಿ. ಅದಕ್ಕಾಗಿ ನಮ್ಮ ಪ್ರಶ್ನೆಗೆ ಉತ್ತರ ಯಾವ್ದಾಗ್ತದ? Option D is right answer. Okay, ಹಾ, ಇಲ್ಲಿ ಬೆಕ್ಕ ಬತ್ ನೋಡ್ರಿ, ಬೆಕ್ಕ. ಬೆಕ್ಕ ಯಾರು ಕಂಡು ಹಿಡಿತೀರಿ? ನೀ ಬರುವ ಪಾಟೀಲ್, ಎಕ್ಸ್ಪರ್ಟ್ ಆಕಿ ಬೆಕ್ಕ ಕಂಡು ಹಿಡಿಯಾಕ. ಯಾವ್ದಾಗ್ತದೆ ನೋಡುವ ಚಿತ್ರ? ಅದ್ರ ಸೇಮ್ ಯಾವ್ದು ಇರ್ತದೆ ನೋಡುವ.
ಐತ್ರಿ, ಇದು ವೃತ್ತ ತುಂಬ್ಯಾರ್ರಿ, ಇದು ಆಗುದಿಲ್ರಿ.
ಹಾ ಹಾ
ಇದು ಹಿಂಗೈತ್ರಿ, ಆದ್ರ ಇದು ಈ ಕಡೆ ಹೊಳ ಐತ್ರಿ, ಅದಕ್ಕೆ ಇದು ಆಗುದಿಲ್ರಿ.
ಹಾ ಹಾ
ಇದು ಸೇಮ್ ಐತ್ರಿ, ಆಪ್ಷನ್ ಸಿ ಆಗ್ತೈತಿ.
ವೆರಿ ಗುಡ್. ಹೋಗಿ ನಾಲ್ಕು ಬೆಕ್ಕದೊಳಗ ಒಂದು ಬೆಕ್ಕ ಏನ್ ಮಾಡ್ಲಿಕ್ಕೆ ಕಂಡ ಹಿಡಿದ್ಲಕ್ಕೆ ಇಲ್ಲೇ ಐತೈತೆ. ವೆರಿ ಗುಡ್, ಹೌದಾ? ನಮ್ಮ ಆಪ್ಷನ್ಸ್ ಯಾವ್ದಾಗ್ತದ? ಸಿ ಆಗ್ತದ. ಅಲ್ಲಿ ಯಾವ ರೀತಿ ಅದ ಪ್ರಾಣಿ ಅದಲ್ಲ, ಅದೇ ರೀತಿ ಪ್ರಾಣಿ ನಮ್ಗೆ ಏನಾಗ್ತದ? ಆ ಬೆಕ್ಕ ಎದ್ರೊಳಗದ ರೀ? ಸಿದೊಳಗದ. ಅದಕ್ಕಾಗಿ ನಮ್ಮ ಆಪ್ಷನ್ ಸಿ ಆಗ್ತದ. ಜಸ್ಟ್ ಮುಂದಿನ ಪ್ರಶ್ನೆ, ಮುಂದಿನ ಪ್ರಶ್ನೆ ಮತ್ತೆ ಯಾರು ಬಂದಿಲ್ಲ? ಮುಂದಿನ ಪ್ರಶ್ನೆ. ಹಾ, ನೀ ಬಾರಪ್ಪ ಪೂಜಾರಿ, ಮುಂದಿನ ಬಾ. ಹ್ಮ್ ಹ್ಮ್
ಇಲ್ಲಿ ತುಂಬ್ಯಾರಿ, ಅದು ಇಲ್ಲಿ ತುಂಬ್ರಿ, ಇಲ್ಲಿ ತುಂಬ್ಯಾರಿ, ಇದು ಆಗಲ್ರಿ.
ಹ್ಮ್
ಇಲ್ಲಿ ಯಾರು ತುಂಬ್ಯಾರಿ, ಇದು ಆಗಲ್ರಿ.
ಹ್ಮ್ ಇದಾಗ್ತತಿ.
ಇದಾಗ್ತದೆ.
ಓಕೆ, ಯಾವ್ದಾಗ್ತತ್ರಿ? ಸಿ ಆಗ್ತದ. ಅಲ್ಲಿ ಯಾವ ರೀತಿ ಚಿತ್ರ ಅದ ಅದೇ ರೀತಿ ಚಿತ್ರ ಎದ್ರೊಳಗದ ರೀ? ಸಿ ಆಯ್ಕೆ ಒಳಗದ. ನಮ್ಮ ಉತ್ತರ ಚಿತ್ರ ಏನಾಗ್ತದ? ಸಿ ಆಗ್ತದ. ಎಸ್, ಈ ಪ್ರಶ್ನೆ ಯಾರು ಉತ್ತರ ಮಾಡ್ತೀರಿ? ಬರ್ಪ. ಹ್ಮ್
ಇಲ್ಲಿ ಬಾಣಿ ಚಿಹ್ನೆ ಈ ಕಡೆ ಕೊಟ್ಟಾರ್ರಿ.
ಹ್ಮ್
ಇಲ್ಲಿ ಬಾಣಿ ಚಿಹ್ನೆ ಯಾರು ಕೊಟ್ಟಾರ್ರಿ, ಆಗಂಗಿಲ್ರಿ.
ಹ್ಮ್
ಇಲ್ಲಿ ಯಾರು ಕೊಟ್ಟಾರ್ರಿ, ಇದು ಆಗಂಗಿಲ್ರಿ.
ಹ್ಮ್
ಮತ್ರಿ ತಳಗಿನ ಈ ಬಾಣಿ ಚಿಹ್ನೆ ಈ ಕಡೆ ಕೊಟ್ಟಾರ್ರಿ, ಇದ್ರಾಗ ಹೋಯ್ತ್ರಿ.
ಹ್ಮ್ ಹ್ಮ್
ಮತ್ರಿ ಇದನ್ನ ಇದು ಇತ್ತ ಕೊಟ್ಟಾರ್ರಿ, ಇದ್ರಾಗ ಹೋಯ್ತ್ರಿ.
ಹ್ಮ್ ಹ್ಮ್
ಮತ್ರಿ ಇದನ್ನ ಇತ್ತ ಕೊಟ್ಟಾರ್ರಿ, ಇದ್ರಾಗ ಹೋಯ್ತ್ರಿ.
ಹ್ಮ್
ಆಪ್ಷನ್ ಎ ಆಕೈತಿ,
ಯಾವ್ದಾಗ್ತತಿ?
ಆಪ್ಷನ್ ಬಿ ಆಕೈತಿ.
ಹಾ, ಹೋರಿ. ಅವ್ರು ಫುಲ್ ಕನ್ಫ್ಯೂಸ್ ಮಾಡ್ಕೊಂಡ್ರ ಅವ್ರು, ಹೌದಾ? ಅಬ್ಸರ್ವೇಷನ್ ಏನಾಗಿಲ್ಲ, ಈ ಕಡೆ ಇಲ್ಲ ಅಂತೇಳಿ ಅರ್ಥ. ನೋಡ್ರಿ, ಇಲ್ಲಿ ಏನಾಗ್ಯದಪ್ಪ ಅಂತಂದ್ರೆ ಈ ಬಾಣ ಚಿಹ್ನೆಯನ್ನ ನಾವು ನೋಡಿದಾಗ, ಹೌದಾ, ಈ ಕಡೆ ಏನಾಗಿದೆ? ಎರಡು ಕಡೆ ಬಾಣ ಚಿಹ್ನೆ ಇದು ಆಗಲ್ಲ, ಇಲ್ಲಿ ಎರಡು ಕಡೆ ಬಾಣ ಚಿಹ್ನೆ ಅದ, ಏನಾಗಲ್ಲ, ಇದು ಆಗಲ್ಲ. ಇಲ್ಲಿ ಏನ್ ಮಾಡ್ಯಾರ ಅಂದ್ರ ಈ ಸೈಡ್ ಮತ್ತು ಈ ಸೈಡ್ ಎರಡು ಬಾಣ ಚಿಹ್ನೆ ಮೇಲಿನ ದಿಕ್ಕವನ್ನ ಸೂಚಿಸ್ಯಾವ. ಹಾಗಾದ್ರೆ ಇಲ್ಲಿ ಎರಡು ಬಾಣ ಚಿಹ್ನೆ ಮೇಲಿನ ದಿಕ್ಕವನ್ನು ಸೂಚಿಸ್ಯಾವ. ಇಲ್ಲಿ ಏನಾಗಿದೆ? ಸೀದೊಳಗ ಮೂರು ಬಾಣ ಚಿಹ್ನೆ ಏನಾಗ್ಯಾವ್ರಿ? ಮೇಲ್ಗಡೆ ಹೋಗ್ಯಾವ. ಹಂಗಾದ್ರೆ ಇದು ಆಗಂಗಿಲ್ಲ. ಯಾವ್ದು ಉಳಿತ್ರಿ ಇಲ್ಲಿ? ಆಪ್ಷನ್ಸ್ ಬಿ ಉಳಿತು, ಹೌದಾ? ಎಸ್, ನೆಕ್ಸ್ಟ್ ನೋಡ್ರಿ, ಮುಂದಿನ ಪ್ರಶ್ನೆ ಯಾವ್ದಾಗ್ತದ ಆನ್ಸರ್ ನೋಡ್ರಿ, ನೇರವಾಗಿ ಹೇಳ್ರಿ ನೋಡಿ, ಯಾವ್ದಾಗ್ತದೆ ಅಲ್ಲೇ ಕೂತ? Options yes, very good. Options ಏನಾಗ್ತದ? ಸಿ is answer ಆಗ್ತದ. ನೆಕ್ಸ್ಟ್ ನೋಡ್ರಿ, ಈ ಪ್ರಶ್ನೆಗೆ ಯಾರು ಉತ್ತರ ಕೊಡ್ತೀರಿ? ಇದ್ದಂತ ಚಿತ್ರವನ್ನು ಗುರುತಿಸುದು. ಬರ್ಪ ಶಿವಾನಂದ್, ಯಾವ್ದಾಗ್ತದ ಅಂತ ಚಿತ್ರ? ಯಾವ್ದು ಉತ್ತರ ಚಿತ್ರದೊಳಗೆ ಹುಡುಕ್ಯಾಡ.
ಇದು ಆಗಲ್ರಿ.
ಹಾ, ಆಗುದಿಲ್ಲ.
ಇದು ಆಗುದಿಲ್ಲ, ಎರಡು ತುಂಬ್ಯಾರಿ.
ಹಾ
ಇದು ಆಗುದಿಲ್ಲ, ಎರಡು ತುಂಬ್ಯಾರಿ.
ಹಾ,
ಇದು ಒಂದ ತುಂಬ್ಯಾರಿ.
ವೆರಿ ಗುಡ್. ಏನಾಗ್ತದ್ರಿ ನಮ್ಮ ಉತ್ತರ ಯಾವ್ದಾಗ್ತದ? B is right answer. ಹಾ, ಮುಂದಿನ ಪ್ರಶ್ನೆ ಯಾರು ಹೇಳ್ತೀರಿ ಉತ್ತರ? ಹಾ, ಬಾರಪ್ಪ.
ಇಲ್ಲಿ ಗುಂಡೆ ಮ್ಯಾಲ ಐತ್ರಿ, ಇದು ಕೆಳಗೈತ್ರಿ.
ಹ್ಮ್ ಹ್ಮ್
ಇದು ಪ್ಲಸ್, ಈ ಪ್ಲಸ್ ಕೆಳಗೈತ್ರಿ, ಇಲ್ಲಿ ಮ್ಯಾಲ ಐತ್ರಿ.
ಹ್ಮ್
ಇಲ್ಲಿ ಪ್ಲಸ್ ಕೆಳಗೈತ್ರಿ, ಇಲ್ಲಿ ಮೈನಸ್ ಐತ್ರಿ.
ಹ್ಮ್ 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 ಹಾ, ವೆರಿ ಗುಡ್.
ಇದು ಗುಂಡೆ ಇದೆ, ಇದಕ್ಕೆ.
ಏನಾದ್ರೂ ಒಟ್ಟು ಏನ್ ಮಾಡಿದವ? ಉತ್ತರವನ್ನ ಕಂಡುಹಿಡಿದ. ಹೌದಾ? ಏನು ಮಾಡಂಗಿಲ್ಲ ನೋಡ್ರಿ. ಇಲ್ಲಿ ಏನಾಗ್ತದ ಅಬ್ಸರ್ವೇಷನ್ ಮಾಡಂತ ಹೇಳಿ ನಾನು. ಪ್ಲಸ್ ಮತ್ತು ಇಂಟು ಮತ್ತು ಪ್ಲಸ್ ಅದಾವ. ಕೆಳಗಡೆ ನೋಡ್ಬಿಡುದು. ಪ್ಲಸ್ ಎಲ್ಲಿ ಇಲ್ದಾವ್ರಿ? ಹಾ, ಇಲ್ಲೂ ಇಲ್ಲ, ಆಮೇಲೆ ಇಲ್ಲೂ ಇಲ್ಲ, ಎರಡು ಕಡೆ ಇದಾವ. ನೆಕ್ಸ್ಟ್ ಇಂಟು ಎಲ್ಲ ನೋಡ್ಬೇಕು. ಇಲ್ಲಿ ಇಂಟು ಐತೆ, ಇದು ಆಗಂಗಿಲ್ಲ. ಯಾವ ಚಿತ್ರ ಉಳಿತು ನಮಗ? ಆಪ್ಷನ್ ಸಿ ಉಳಿತು. ನೇರವಾಗಿ ಉತ್ತರ ಸಿಕ್ಬಿಡ್ತು. ಹೌದಾ? ಈ ರೀತಿ ಏನ್ ಮಾಡ್ಬೇಕು? ಮೊದಲು ಕೆಳಗಡೆ ನೋಡ್ಕೋಬೇಕು, ಆಮೇಲೆ ಇದ್ರೊಳಗ ಮೇಲ್ಗಡೆ ನೋಡ್ಕೊಂಡಾಗ ನಿಮ್ಗೆ ಉತ್ತರ ಏನಾಗ್ತದೆ? ಈಸಿಯಾಗಿ ಸಿಗ್ತದೆ. ನೆಕ್ಸ್ಟ್ ನೋಡ್ರಿ, ಈ ಪ್ರಶ್ನೆಗೆ ಉತ್ತರ ನೋಡ್ರಿ. ಬರ್ಪ.
ಮ್ಯಾಗಿನ ಮಾರ್ಜಿನ ನೋಡ್ಕೊಳ್ರಿ.
ಹಾ
ಇಲ್ಲಿ ಇದು ಆಗಂಗಿಲ್ರಿ, ಮ್ಯಾಗ ಬಂದಿಲ್ರಿ.
ಹಾ
ಇದು ಮೂರು ಬಂದಾವ್ರಿ, ಇದು ಆಗಂಗಿಲ್ರಿ.
ಹಾ,
ಇದಕ್ಕೆ ಮ್ಯಾಲ ಬಂದಿಲ್ರಿ, ಇದು ಆಗಂಗಿಲ್ರಿ. ಅದಕ್ಕಿಂತ option B right answer.
Very good. ನೋಡ್ರಿ, ಇಷ್ಟ ಅಬ್ಸರ್ವೇಷನ್ ನೋಡು. ಹೌದಾ? ಇದ್ದಂತ ಚಿತ್ರವನ್ನು ಗುರುತಿಸುವಾಗ ಒಂದನ್ನ ನಾವು ಗುರುತಿಸ್ಕೊಂಡು ಇಲ್ಲಿ ಸಂಪೂರ್ಣವಾಗಿ ನೋಡಿದಾಗ ಏನಾಗ್ತದ? ನಮ್ಗೆ ಉತ್ತರ ಚಿತ್ರ ಸಿಗ್ತದ. ನೆಕ್ಸ್ಟ್ ಬರುವ.
ಇಲ್ಲಿ ಒಳಗ್ ಚೌಕ ಐತ್ರಿ, ಇದು ಇಲ್ಲಿ ಚೌಕ ಐತ್ರಿ.
ಹ್ಮ್
ಇಲ್ಲಿ ತ್ರಿಭುಜ ಐತ್ರಿ, ಇಲ್ಲಿ ತ್ರಿಭುಜ ಐತ್ರಿ, ಇಲ್ಲಿ ವೃತ್ತ ಐತ್ರಿ. ಆಮೇಲೆ ರೀ ಇಲ್ಲಿ ವೃತ್ತ ಕೊಟ್ಟಾರ್ರಿ, ಇದಕ್ಕೂ ಚೌಕ ಕೊಟ್ಟಾರಿ, ಆದ್ರೆ ಇಲ್ಲಿ ತ್ರಿಭುಜ ಕೊಟ್ಟಾರ್ರಿ.
ಹ್ಮ್
ಮತ್ತೆ ಇಲ್ಲಿ ತ್ರಿಭುಜ ಉಲ್ಟಾ ಕೊಟ್ಟಾರ್ರಿ, ಒಳಗ ಚೌಕ ಕೊಟ್ಟಾರ್ರಿ.
ಹ್ಮ್
ಅದಕ್ಕ ಆಪ್ಷನ್ ಎ ಆಕೈತಿ.
ವೆರಿ ಗುಡ್. ಹೋಗ್ ನೋಡ್ರಿ, ಆಪ್ಷನ್ ಯಾವ್ದಾಗ್ತದ? A is right answer. ಅಂದ್ರ ಭಾಳ ಏನಾಗ್ಯದಪ್ಪ ಅಂತಂದ್ರ ನಿಮ್ಗೆಲ್ಲ ಅರ್ಥ ಆಗೈತೆ ಅಂದಂಗ. ಹೌದಾ? ಎಲ್ಲರಿಗೂ ಅರ್ಥ ಆಗಿದೆನಾ? ಎಸ್. ಮುಂದಿನ ಪ್ರಶ್ನೆ ನೋಡೋಣ. ಹಾ, ಇದಕ್ಕೆ ಯಾರು ಉತ್ತರ ಮಾಡ್ತೀರಿ? ಯಾರು ಹೇಳ್ತೀರಿ? ಯಾವ್ದಾಗ್ತೈತಿ ಹೇಳ್ರಿ ನೋಡೋಣ. ಆಪ್ಷನ್ ಹಾ, ನೋಡ್ರಿ ಇಲ್ಲಿ ಕೆಳಗಡೆ ಏನಪ್ಪಾ ಅಂತ ನೋಡೋಣ ನಾವು. ಏನದ್ರ ಇಲ್ಲಿ? ತ್ರಿಭುಜ ಅದ. ಇಲ್ಲಿ ತ್ರಿಭುಜ ಐತೆನಾ? ಆಗುದಿಲ್ಲ. ಇಲ್ಲಿ ತ್ರಿಭುಜ ಐತಿ, ಇಲ್ಲಿ ತ್ರಿಭುಜ ಐತಿ. ಓಕೆ, ಇಲ್ಲಿ ಮೇಲ್ಗಡೆ ನೋಡ್ರಿ, ಇಲ್ಲಿ ವೃತ್ತದ, ಇಲ್ಲಿ ವೃತ್ತದ, ಇಲ್ಲಿ ವೃತ್ತಿಲ್ಲ, ಇದು ಆಗಂಗಿಲ್ಲ. ಅಂದ್ರೆ ಯಾವ್ದಾಗ್ತಿಲ್ಲ ನಮಗ? ಆಪ್ಷನ್ಸ್ ಬಿ. ಬಹಳ ಈಸಿ ಆಗಿರ್ತೈತೆ. ನಾವೇನ್ ಮಾಡ್ಬೋದು? ಈ ರೀತಿನೂ ಕಂಡುಹಿಡಿಬೋದು. ನೆಕ್ಸ್ಟ್ ನೋಡ್ರಿ, ಮುಂದಿನ ಪ್ರಶ್ನೆ ಆಪ್ಷನ್ ಡಿ. ನೋಡ್ರಿ ಇಲ್ಲಿ ವೃತ್ತ ಪೂರ್ಣವಾಗೈತಿ, ಇದು ಆಗೋದಿಲ್ಲ. ಹೌದಾ? ಇಲ್ಲಿ ಏನಾಗ್ಯದ? ಈ ರೀತಿ ಮಾರ್ಕ ಮೇಲ್ಗಡೆ ಐತಿ, ಇಲ್ಲಿ ಏನಾಗ್ಯದ? ಕೆಳಗಡೆ ಅದ, ಇದು ಆಗಂಗಿಲ್ಲ. ಇಲ್ಲಿ ಒಂದ್ ನೋಡ್ರಿ, ಇಲ್ಲಿ ಒಂದು ಏನ್ ಮಾಡಿದ? ರೇಖೆ ಬಂದೈತಿ. ಈ ರೇಖೆನದ್ರೊಳಗೆ ಇಲ್ಲಿ ಇದು ಆಗಂಗಿಲ್ಲ. ಆಪ್ಷನ್ಸ್ ಏನಾಗ್ತದ? ಡಿ is right answer ಆಗ್ತದ. ನೆಕ್ಸ್ಟ್ ನೋಡ್ರಿ, ಯಾವ್ದಾಗ್ತದ ಹೇಳ್ರಿ ನೋಡೋಣ. ಆಪ್ಷನ್ ಸಿ ಆಗ್ತದನ? ಹೆಂಗಾಗ್ತದ ನೋಡೋಣ. ಓಕೆ, ಇಲ್ಲಿ ಏನಾಗಿದೆ ನೋಡ್ರಿ? ಮೇಲ್ಮುಖವಾಗೈತಿ, ಕರೆಕ್ಟಾ? ಇದು ಆಗೋದಿಲ್ಲ, ಇದು ಆಗೋದಿಲ್ಲ, ಇದು ಆಗೋದಿಲ್ಲ. ಯಾವ ಸಿಕ್ತು ನಮ್ಗೆ ಆನ್ಸರ್? ಆಪ್ಷನ್ ಸಿ ಸಿಕ್ತು. ಓಕೆ, ನೆಕ್ಸ್ಟ್ ನೋಡ್ರಿ, ಇಲ್ಲಿ ನೋಡ್ರಿ, ಇಲ್ಲೊಂದು ವೃತ್ತ ಐತಿ. ಏನದ? ವೃತ್ತ ಐತಿ. ಕೆಳಗಡೆ ವೃತ್ತ ಐತೇನ ಇಲ್ಲಿ? ಆಗೋದು. ಇಲ್ಲಿ ಐತಿ. ಓಕೆ, ಇಲ್ಲಿ ಅದ? ಆಗೋದಿಲ್ಲ. ಇಲ್ಲಿ ಅದ? ಆಗೋದಿಲ್ಲ. ನಮ್ಗೆ ಆಪ್ಷನ್ಸ್ ಯಾವ ಸಿಕ್ತಿಲ್ಲ? Option B is right answer.
ಅರ್ಥ ಆಯ್ತಾ? ಇದ್ದಂತ ಚಿತ್ರವನ್ನು ಯಾವ ರೀತಿ ಗುರುತಿಸ್ಬೇಕಂತೇಳಿ ಏನ್ ಮಾಡ್ಬೇಕಂದ್ರ ನೀವು ಇನ್ನೊಂದ್ಸಲ ಏನ್ ಮಾಡ್ರಿ, ಇದನ್ನ ವಿಡಿಯೋವನ್ನ ಏನ್ ಮಾಡ್ರಿ ಸರಿಯಾಗಿ ನೋಡ್ರಿ. ಆಮೇಲೆ ಯಾವ್ಯಾವ ರೀತಿ ಚಿತ್ರಗಳು ಇದ್ರಾಗ ಏನಪ್ಪಾ ಅಂತಂದ್ರೆ ಗಡಿಯಾರ ದಿಕ್ಕಿನ ಮ್ಯಾಗ ಒಂದ್ ಚಿತ್ರ ಬಂದಿತ್ತು, ಹೌದಾ? ಆಮೇಲೆ ಕೆಲವೊಂದಿಷ್ಟು ಏನಾಗ್ತಪ್ಪ ಅಂತಂದ್ರೆ ಒಂದೇ ಲಕ್ಷಣನ ಹೊಂದಿರತಕ್ಕಂತ ಹಲವಾರು ಚಿತ್ರಗಳಿರ್ತಾವ. ಅದಕ್ಕೆ ಉತ್ತರ ಚಿತ್ರದೊಳಗೆ ನೀವೇನ್ ಮಾಡ್ಬೇಕು, ಸರಿಯಾಗಿ ನೋಡ್ಬೇಕು. ಸಮಸ್ಯಾ ಚಿತ್ರವನ್ನ ಸರಿಯಾಗಿ ನೋಡಿಕೊಂಡು ಉತ್ತರ ಚಿತ್ರದೊಳಗೆ ಏನ್ ಮಾಡ್ಬೇಕ್ರಿ, ಸರಿಯಾಗಿ ನೋಡಿ ನೀವೇನ್ ಮಾಡ್ಬೇಕು, ಆಯ್ಕೆಯನ್ನ ಹಾಕ್ಬೇಕಾಗ್ತದ. ಯಾಕಂದ್ರೆ ಒಂದೊಂದ್ ಸಾರಿ ಏನಾಗ್ತದ, ನೀವು ಸಮಸ್ಯಾ ಚಿತ್ರ ನೋಡಿದ ತಕ್ಷಣ ಉತ್ತರ ಚಿತ್ರ ಯಾವ್ದಾರ ಒಂದು ಕಾಣಿಸ್ಬಿಡ್ತದ, ಅವಾಗ ಬೇಗನೆ ಹಾಕುದಿಲ್ಲ. ನಿಮ್ಗೆ ಉತ್ತರ ಸಿಕ್ಕರು ಏನ್ ಮಾಡ್ಬೇಕು, ಉಳಿದಿದ್ದು ಮೂರು ಚಿತ್ರಗಳು ಯಾಕೆ ಆಗಂಗಿಲ್ಲ ಅಂತೇಳಿ ಬಹಳ ಒಂದ್ 2ರಿಂದ 3 ಸೆಕೆಂಡ್ ಅಷ್ಟ ಆಗ್ತದೆ. ಕೆಲವೊಂದ್ ಸಾರಿ ಏನಾಗ್ತೈತಿ, ಸ್ವಲ್ಪನಾದ್ರೂ ಡಿಫ್ರೆನ್ಸ್ ಇರ್ತದ. ಅದಕ್ಕೋಸ್ಕರ ಏನ್ ಮಾಡ್ರಿ, ಪ್ರತಿ ದಿವಸ ಏನ್ ಮಾಡ್ರಪ್ಪ ಅಂತಂದ್ರೆ ಈ ಚಿತ್ರಗಳನ್ನ ಬಿಡಿಸಿದಂಗ ನಿಮ್ಗೆ ಏನಿಲ್ಲ, ನೀನ್ 100 ಫೇಸ್ಬುಕ್ನಾಗ ತಗೊಂಡ್ ಅಲ್ಲಿ OMR sheet ready ಮಾಡ್ಕೊಂಡು, ಹೌದಾ, ಅದ್ರೊಳಗೆ ಏನ್ ಮಾಡ್ಬೇಕು ನೀವು ಟಿಕ್ಕನ್ನ ಹಾಕ್ಬೇಕು. ಆಮೇಲೆ ರವಿವಾರ ದಿನ ಫ್ರೀ ಇದ್ದಾಗ ಏನ್ ಮಾಡ್ರಿ, ಈ ಚಿತ್ರಗಳನ್ನ ಸಮಯ ಸಿಕ್ತಂದ್ರ ತೆಗಿಲಕ್ ಏನ್ ಮಾಡ್ರಿ, ಪ್ರಯತ್ನ ಮಾಡ್ರಿ. ಇನ್ನೂ ಸ್ವಲ್ಪ ಏನಾಗ್ತಂದ್ರ ಪ್ರಾಕ್ಟೀಸ್ ಆಗ್ತದೆ, ಹೌದು? ಓಕೆ, ಹಾಗಾದ್ರೆ ವಿದ್ಯಾರ್ಥಿಗಳೇ, ಇವತ್ತಿನ ದಿವಸ ನಾವ್ ಏನ್ ಮಾಡಿದೆಪ್ಪ ಅಂತಂದ್ರೆ ನವೋದಯ ಮೆಂಟಲ್ ಎಬಿಲಿಟಿಯಲ್ಲಿ ಎರಡನೇ ಅಧ್ಯಾಯವನ್ನ ಸಂಪೂರ್ಣವಾಗಿ ಮುಗಿಸಿದ್ವಿ. ಹಾಗೆ ನಾನು ಏನ್ ಮಾಡ್ತೇನಪ್ಪ ಅಂತಂದ್ರೆ ಇನ್ನು ಮೂರನೇ ಅಧ್ಯಾಯ ಜೊತೆ ನಾನು ಮುಂದಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತೀನಿ. ವಿಡಿಯೋ ನೋಡ್ತಕ್ಕಂಥ ಎಲ್ಲಾ ವಿದ್ಯಾರ್ಥಿಗಳು ಈ ಒಂದು ವಿಡಿಯೋನ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಹಾಗೆ ಜಾಸ್ತಿ subscribe ಅನ್ನ ಮಾಡ್ರಿ. ಅದರಿಂದ ಏನಾಗ್ತದಪ್ಪ ಅಂತಂದ್ರೆ ನೀವು ಮಾಡೋ ಹೆಲ್ಪ್ ಏನಪ್ಪಾ ಅಂತಂದ್ರೆ ಈ ಒಂದು ವಿಡಿಯೋವನ್ನ ನೀವೆಲ್ಲರಿಗೂ ಶೇರ್ ಮಾಡೋದು. ಹಾಗಾಗಿ ನಾವೇನ್ ಮಾಡೋಣಪ್ಪ ಅಂತಂದ್ರೆ ಈ ಒಂದು ವಿಡಿಯೋನ ಇವತ್ತಿನ ದಿವಸ ನಾನು ಮುಗಿಸ್ತಾ ಇದ್ದೇನೆ. ಎಲ್ಲ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು.